ಎಷ್ಟೋ ವಿಷಯಗಳಲ್ಲಿ ಕೆಲವೊಂದು ನಮ್ಮ ಕೈಜಾರಿ ಹೋಗೋ ತನಕ ಗೊತ್ತೇ ಇರುವುದಿಲ್ಲ. ಕೊನೆಗೆ ಗೊತ್ತಾಗುವಷ್ಟರಲ್ಲಿ ನಮ್ಮೊಂದಿಗೆ ಉಳಿಯುವುದೊಂದೇ, ಅದುವೇ ನಿರಾಸೆಯ ಭಾವನೆ. ಬದುಕಿರುವಾಗ ಸಿಗದ ಮರ್ಯಾದೆ ಸತ್ತಾಗ ಸಿಗುವುದಂತೆ. ಎಷ್ಟೊಂದು ವಿಚಿತ್ರ ಅಲ್ವಾ? ಯಾವುದನ್ನೇ ಆಗಲಿ ಪಡೆದುಕೊಳ್ಳೋ ಮುಂಚೆ ಸಾವಿರ ಬಾರಿ ಯೋಚಿಸಿ. ನೀವು ಬಯಸುವ ಆ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ನಿಮಗೆ ಸೂಕ್ತವೋ ಇಲ್ಲವೋ ಎಂದು. ಇದರಿಂದ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಇರುವುದು. ಯಾರಿಗಾಗಿಯೂ ನಿಮ್ಮ ಗುರಿಯನ್ನು ಬದಲಾಯಿಸಲು ಹೋಗಬೇಡಿ. ಯಾಕೆಂದರೆ ಯಾರು ನಿಮ್ಮವರೋ ಅವರೆಂದಿಗೂ ನಿಮ್ಮ ಪ್ರತಿಯೊಂದು ಒಳ್ಳೆಯ ನಿರ್ಧಾರಕ್ಕೆ ಬೆನ್ನೆಲುಬಾಗಿ ನಿಲ್ಲುವರೇ ಹೊರತು ನಿಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ನಿಲ್ಲುವುದಿಲ್ಲ. ಎಲ್ಲಿ ನಿಮಗೆ ಗೌರವ ಸಿಗುವುದು ಅಲ್ಲಿ ನಿಮಗೆ ಪ್ರೀತಿ ಸಿಗುವುದು. ಎಲ್ಲಿ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರು ಸಿಗುವರೋ ಅವರೊಂದಿಗೆ ನೀವು ಸುಖವಾಗಿ ಬಾಳುವಿರಿ. ಎಂದು ನಿಮ್ಮ ಬದುಕು ಸುಖವಾಗಿರುವುದು ಅಂದು ನಿಮ್ಮ ಜೀವನಕ್ಕೊಂದು ಅರ್ಥ ಸಿಗುವುದು. ಹಾಗಾಗಿ ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವುದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.